ಅವರ ಮನೆಯನ್ನು ಬಿಟ್ಟು ಹೋಗಲಿಕ್ಕೆ ಆಗೋದಿಲ್ಲ. ದಂಡರಾಯನ ಮನೆಯನ್ನು ಬಿಟ್ಟು ಹೋಗಲಿಕ್ಕೆ ಆಗಲಿಲ್ಲ. ಯಾಕಾಗಲಿಲ್ಲ ಅಂದ್ರೆ ಆತನ ಪ್ರೀತಿ, ಆತನ ಅಷ್ಟು ವಾತ್ಸಲ್ಯಕ್ಕೆ ಮನೆಯನ್ನು ಬಿಟ್ಟು ಹೋಗುವುದಕ್ಕೆ ಆಗಲಿಲ್ಲ. ಯಾವಾಗ ಆಗಲಿಲ್ಲ, ಆತನ ಪ್ರೀತಿಯೊಳಗೆ ಒಂದಿಷ್ಟು ದಿನಗಳ ಕಾಲ ದಂಡರಾಯನ ಮನೆಯೊಳಗೆ ಉಳಿದುಕೊಳ್ತಾರೆ. ಆತನು ಸಹಿತವಾಗಿ ಅಷ್ಟೇ ಪ್ರೀತಿಯಿಂದ ಕಾಣುತ್ತಾನೆ. ದಂಡರಾಯನ ಮನೆಗೆ ಬರುವಂಥ ಜನಗಳು ಶರಣರ ದರ್ಶನಕ್ಕೆ ಬರುತ್ತಿದ್ರು. ಶರಣರ ದರ್ಶನವನ್ನು ಮಾಡಿಕೊಂಡು ಹೋಗುವಂತಹ ಸಂದರ್ಭದೊಳಗ ಶರಣರ ದರ್ಶನ ಆಗ್ಯಾರೆ. ಶರಣರ ದರ್ಶನವನ್ನು ಪಡೆದಿರ್ತಕ್ಕಂಥವರಿಗೆ ಹಾಗೇ ಕಳಿಸುವ ಹಾಗಿಲ್ಲ, ಪ್ರಸಾದ ಮಾಡಬೇಕಂತ ಶರಣರ ವಾಣಿ ಯಾವಾಗಾಯಿತು, ದಂಡರಾಯನು ಮನೆಯೊಳಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡುತ್ತಾನೆ. ಯಾರು ವ್ಯವಸ್ಥೆ ಮಾಡ್ತಾರೆ? ಮಳೆ ಬಂದು ಹತ್ತಿದಾಗ ಧಾರಾಕಾರವಾಗಿ ಇನ್ನೇನು ದಾಸೋಹ ನಿಲ್ಲುವ ನಿಲ್ಲುವಂಥ ಪ್ರಸಂಗ, ಮನೆಯ ಮನೆಯನ್ನೇ ಕೆಡವಿ ಒಂದು ಸೈಡ್ ಮನೆ ಕೆಡವಿ ಆ ತೊಲೆ ಜಂತುಗಳನ್ನು ಆ ದಾಸೋಹಕ್ಕೆ ಸೇವಾ ಪ್ರಸಾದ ಮಾಡೋದಕ್ಕೆ ಕಟ್ಟಿಗೆಗಳನ್ನು ಕೊಡ್ತಾನಂದ್ರೆ ದಂಡರಾಯನ ಶಕ್ತಿ, ಪ್ರೇಮ, ಪ್ರೀತಿ, ವಾತ್ಸಲ್ಯ ಎಷ್ಟಿರಬೇಕು ಅರ್ಥ ಮಾಡ್ಕೊಳ್ಳಿ ನಾವೆಲ್ಲ. ಯಾಕಂದರೆ ಅದು ದೊಡ್ಡ ಮನಸ್ಸು ಭಾಳ ಬೇಕು. ದೊಡ್ಡ ಮನಸ್ಸಿದ್ದಾಗ ಮಾತ್ರ ಮನೆ ಕೆಡುತ್ತಿ ಅಂತಕ್ಕಂಥವ್ರು ಯಾರಿದ್ದೀರಿ? ದಾಸೋಹ ಕೊಡಬೇಕಾದ್ರೆ ಮನೆ ಕೆಡವಿದ ಕಟ್ಟಿಗೆಗಳನ್ನು ಸೌದೆಗಳನ್ನು ಕೊಡ್ಬೋದು ಸಾಧ್ಯವಿಲ್ಲದ ಮಾತು. ಆದರೆ ಇಂಥ ಪ್ರೀತಿಗೆ ಭಾವಪರವಶರಾಗಿದ್ದಾರೆ ನಮ್ಮ ಶರಣರು. ಮುಂದೆ ಸ್ವಲ್ಪ ದಿನಗಳ ಕಾಲ ಕಳೀತದೆ. ಕಳೆಯುವಂತಹ ಸಂದರ್ಭದೊಳಗೆ ಹೈದರಾಬಾದಿನ ಬೇದಾಳ ಅಂತಕ್ಕಂಥ ಮಹಾ ದರೋಡೆಕಾರ, ಕಳ್ಳ, ಅವನ ಹಿಂಸೆ ಅವರಾದಿಗೆ ಅಲ್ಲಲ್ಲಿ ಯಾರ್ಯಾರು ಶ್ರೀಮಂತರು ಇರ್ತಾರೆ ಎಲ್ಲರ ಮನೆಯೊಳಗೆ ಕಳ್ಳತನವನ್ನು ಮಾಡಿಕೊಂಡು ಅವರ ಸಂಪತ್ತನ್ನೆಲ್ಲ ದೋಚಿಕೊಂಡು ಹೋಗ್ತಿರ್ತಾನ್ರಿ. ಯಾರು ಇಲ್ಲಿ ಬೇದಾಡ ಅಂತಕ್ಕಂಥವನು, ಹೈದರಾಬಾದಿನ ಬೇದಾಡ. ಒಂದು ಸಾರಿ ಏನಾಗಿತ್ತು, ನಮ್ಮ ದಂಡರಾಯನು ಸಹಿತವಾಗಿ ಶರಣರೇ, ಹೈದರಾಬಾದಿನ ಬೇದಾಡನಿಂದ ನಮಗೆ ಬಹಳ ಹಿಂಸೆ ಆಗಿದೆ, ಬಹಳ ಸಂಕಟ ಆಗಿದೆ. ಎಲ್ಲರ ಮನೆಗಳಿಗೆ ಬಂದು ಕಳ್ಳತನವನ್ನು ಮಾಡಿ ಹೊಡೆದು ಹೊಡೆದು ಎಲ್ಲ ಒಂದಿಷ್ಟು ಹಣವನ್ನು ದೋಚಿಕೊಂಡು ಹೋಗ್ತಾನ, ಏನು ಮಾಡೋದು ಅಂತ ತಿಳ್ಕೊಂಡು ದಂಡರಾಯನು ಸಹಿತವಾಗಿ ಶರಣರ ಮುಂದ ಕಣ್ಣೀರನ್ನು ಹಾಕ್ತಾನೆ. ಕಣ್ಣೀರು ಹಾಕಿದಾಗ ದಂಡರಾಯನಿಗೆ ಹೇಳ್ತಾರೆ ಶರಣರು, ನೋಡು ದಂಡರಾಯ, ಚಿಂತೆ ಮಾಡಬೇಡ, ಇನ್ನ ಆತನ ಉಪದ್ರವ ಭಾಳ ಇದೆಯಲ್ಲ, ಇನ್ನು ಏನು ನಿನಗೆ ಭಯ ಆಗೋದಿಲ್ಲ, ಚಿಂತೆ ಬಿಡು ಅನ್ನುವಂತಹ ಮಾತನ್ನ ಶರಣರು ಹೇಳ್ತಾರ. ಹೇಳೋದ್ರ ಜೊತೆಗೆ ಒಂದು ಸಾರಿ ದಂಡರಾಯನ ಮನೆಗೆ ಹೈದರಾಬಾದಿನ ಬೇದಾಡ ಅಂತಕ್ಕಂಥವನು ಕಳ್ಳತನವನ್ನು ಮಾಡೋದಕ್ಕೆ ಬಂದಿರುವಂಥ ಸಂದರ್ಭದೊಳಗೆ ಶರಣರು ಹಿಂದೆ ಹೇಳ್ತಾರೆ, ಮತ್ತು ಅವ ಬಂದಿರುವಂಥ ಸಂದರ್ಭದೊಳಗೆ ನೀನು ಅವನಿಗೆ ಚಪಾತಿಯನ್ನು, ಗಿಣ್ಣವನ್ನು, ಮಗಿಗಿಣ್ಣವನ್ನು ಅವನಿಗೆ ಒಂದಿಷ್ಟು ಪ್ರಸಾದವನ್ನು ಕೊಡು ನೀ. ಚಪಾತಿ ಗಿಣ್ಣ ಪ್ರಸಾದವನ್ನು ಒಂದಿಷ್ಟು ಆ ದಣ್ಣ ಆ ಕಳ್ಳರೇನು ಬಂದಿದ್ದಾರಲ್ಲ ಬೇದಾಡನ ಕಳ್ಳರ ಸೈನ್ಯ ಬಳಗಕ್ಕೆಲ್ಲ ಗಿಣ್ಣ ಚಪಾತಿಯನ್ನು ಕೊಡು ಎಲ್ರಿಗೂ ಅಂತ ಹೇಳಿದಾಗ ಶರಣರು ಹೇಳಿದ ಪ್ರಕಾರವಾಗಿ ದಂಡರಾಯ ಬಂದಿರತಕ್ಕಂಥ ಮನೆಗೆ ಕಳ್ಳತನಕ್ಕೆ ಬಂದಾರ, ಲೂಟಿಗೆ ಬಂದಾರ ಅಂಥವರೆಗೆ ಗಿಣ್ಣವನ್ನು ಚಪಾತಿಯನ್ನು ಒಂದಿಷ್ಟು ಕೈಯೊಳಗೆ ಸ್ವಲ್ಪ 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 ಎಲ್ಲರಿಗೆ ಕೊಡ್ತಾನ. ಯಾವಾಗ ಕೊಟ್ಟ ಬಳಿಕ ಅವರು ಆ ಪ್ರಸಾದವನ್ನು ಶರಣರ ಪ್ರಸಾದ ಅಂತ ಹೇಳಿದಾಗ ಆ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದ ಬಳಿಕ ಅವರ ಒಳಗೆ ಒಂದು ಐದು ನಿಮಿಷಗಳ ಕಾಲ ಅವಧಿಯೊಳಗೆ ಅವರು ಏನು ಕಳ್ಳತನ ಏನು ಮಾಡ್ತಿದ್ರಲ್ಲ, ಇನ್ನು ಮುಂದೆ ನಾವು ಕಳ್ಳತನ ಮಾಡೋದಿಲ್ಲ ಅಂತ ತಿಳ್ಕೊಂಡು ದಂಡರಾಯನಿಗೂ ಸಹಿತವಾಗಿ ತೊಂದರೆಯನ್ನು ಮಾಡಲಾರದೆ ಹಾಗೆಯೇ ಸಂತೋಷದಿಂದ ಹೋಗ್ತಾರ. ಇದು ಶರಣರ ಆಶೀರ್ವಾದವನ್ನು ಪಡೆದುಕೊಂಡು. ಯಾಕ ಶರಣರ ಹಸ್ತಸಂಖ್ಯದ ಆ ಪ್ರಸಾದಕ್ಕೆ ಶರಣರ ಹಸ್ತಸಂಖ್ಯಿರುವಂಥ ಮಹಾಪ್ರಸಾದ, ಆ ಪ್ರಸಾದದಿಂದ ಚೋರರು ಕಳ್ಳರು ದರೋಡೆಕೋರರು ಇದ್ರು ಸಹಿತವಾಗಿ ಅವರು ಒಳ್ಳೆಯ ಗುಣಗಳು ಅವರ ಬಳಿ ಬರುತ್ತದೆ ಶರಣರ ಪ್ರಸಾದದಿಂದ. ಅದಕ್ಕೆ ಶರಣ ಸಂತ ಮಹಾತ್ಮರು ನಮ್ಮ ಮನೆಗಳಿಗೆ ಆಗಾಗ ಆಗಾಗ ನಮ್ಮ ಮನೆಗಳಿಗೆ ಪಾದ ಹಾಕಬೇಕ್ರಿ. ಶರಣ ಸಂತ ಮಹಾತ್ಮರು ಆಗಾಗ ನಮ್ಮ ಮನೆಗಳಿಗೆ ಪಾದ ಹಾಕುತ್ತಿದ್ರು ಅಂದ್ರೆ ಬಹಳ ಚಲೋ ಇರ್ತಾರೆ. ಮನೆ ಗುರುಗಳಂತಾಗಿರ್ಬೋದು, ಯಾರಾದ್ರೂ ಮನೆಗೆ ಹಾಕಿದ್ರೆ ಬಹಳ ಒಳ್ಳೆಯದು ಮನೆ ತನಕ. ಹಿಂಗ ಹಿಂಗ ಒಬ್ಬ ಮನುಷ್ಯ ಏನು ಮಾಡಿದ್ದ ಅಂದ್ರೆ, ಮನೆ ಗುರುಗಳು ಮನೆಗೆ ಬರ್ತಿರ್ಲಿಲ್ಲ, ಆದ್ರೆ ಭಕ್ತ, ನಿಜವಾದ ಭಕ್ತ ಆ ಗುರುಗಳಿಗೆ ಏನು ಸಲ್ಲಿಸಬೇಕು, ಪ್ರತಿ ವರ್ಷ ಹೊಲದೊಳಗೆ ಏನು ಧಾನ್ಯಗಳು ಬೆಳೀತಿತ್ತಲ್ಲ, ಅವಾಗ ಒಂದಿಷ್ಟು ಒಂದು ಚೀಲ ಜೋಳ ಏನಾದರೂ ಏನು ಸಿಗುತ್ತಿತ್ತು ಒಂದಿಷ್ಟು ಒಂದಿಷ್ಟು ಕಳಿಸ್ತಿದ್ದ ಆ ಮನುಷ್ಯ. ಹಂಗ ಪ್ರತಿ ವರ್ಷ ದವಸ ಧಾನ್ಯಗಳನ್ನ ಗುರು ಕೇಳದಿದ್ರು ಸಹಿತವಾಗಿ ಕಳಿಸ್ಕೊಡ್ತಿದ್ದ. ಹತ್ತು ವರ್ಷಗಳ ಕಾಲ ಆಗಿತ್ತು. ನನ್ನ ಶಿಷ್ಯ ನಾ ಬೇಡಲಾರ್ದ ನನ್ನ ಮನೆಗೆ ನನ್ನ ಮಠಕ್ಕ ದವಸ ಧಾನ್ಯಗಳನ್ನು ಕಳಿಸ್ತಾನ, ನನ್ನ ಶಿಷ್ಯನ ಮನೆಗೆ ನಾ ಹೋಗ್ಬೇಕಂತ, ನನ್ನ ಶಿಷ್ಯನ ಮನೆಗೆ ನಾ ದರ್ಶನ ಹಾಕಬೇಕು, ಅವನಿಗೆ ಆಶೀರ್ವಾದವನ್ನು ಮಾಡಬೇಕಂತ ತಿಳ್ಕೊಂಡು ಶಿಷ್ಯ ಕರೆದಿದ್ರು ಸಹಿತವಾಗಿ ಗುರುಗಳು ಮನೆಗೆ ಹೋಗ್ತಾರ. ಮನೆಗೆ ಹೋದಾಗ ರೈತರ ಮನೆ, ರೈತರ ಮನೆ ಹೆಂಗಿರ್ತದ ರೀ? ಸ್ವಚ್ಛ ಇರ್ತದನ್ರಿ? ದನ ಕರಗಳಿರ್ತಾವೆ ಕೊಟ್ಟಿಗೆಯಲ್ಲಿ, ಹಂಗೆ ಹೆಂಡಿ ಇರ್ತದ, ಎಲ್ಲ ಸ್ವಚ್ಛ ಇರೋದಿಲ್ಲ, ಹಂಗೆಲ್ಲ ಇರ್ತದೆ. ಮನೆಯೊಳಗೆ ಕುರಿಗಳು ಇರ್ತವೆ, ಹಂಗೆ ಅವ್ರ ಮನೆಯೊಳಗೆ ಕುರಿಗಳಿರ್ತದೆ, ಎಮ್ಮೆ ಇರ್ತದೆ, ಆಕಳು ಇರ್ತದೆ, ಎತ್ತಿರ್ತದೆ, ಒಟ್ಟಾರೆಯಾಗಿ ಮನೆ ಸ್ವಚ್ಛ ಇರೋದಿಲ್ಲ. ಆದ್ರೆ ಪ್ರೇಮ ಶಿಷ್ಯನ ಮೇಲೆ ಗುರುವಿನ ಪ್ರೇಮ ಹ್ಯಾಂಗಿದ್ರೆ ಏನದ, ನನ್ನ ಶಿಷ್ಯ ಅಂತ ತಿಳಿದಾರ ಒಳಗೆ ಹೋಗ್ತಾರೆ. ಹೆಂಡತಿ ಒಬ್ಬರೇ ಇದ್ದರು, ಗಂಡಗ ಫೋನ್ ಮಾಡ್ತಾಳೆ ಹೆಂಡತಿ, ರೀ ಗುರುಗಳು ಮನೆಗೆ ಬಂದಾರ ಬರ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಆ ಗಂಡ ಅಂತಾನ, ಗುರು ಮನೆಗೆ ಯಾಕೆ ಬಂದಾನ ಮಠಕ್ಕೆ ಕೇಳಾರ್ದ ಕೊಳೆ ಕಳಿಸ್ ಕಳಿಸ್ತೀನಿ ಪ್ರತಿ ವರ್ಷ ನಾನು ದವಸ ಧಾನ್ಯಗಳನ್ನ, ಮನೆಗೆ ಯಾಕೆ ಬಂದಾರ, ನಾ ಬರೋದ್ರೊಳಗೆ ಮೊದ್ಲು ಜಾಗ ಖಾಲಿ ಮಾಡೋ ಅಂತ ಹೇಳು ಗುರು. ಹಿಂಗೆ ಯಾಕೆ ಹೇಳಕತ್ತೇನಂದ್ರೆ ಪ್ರೇಮ ಇಲ್ಲ ಅಂತ ಹೇಳಕತ್ತಿಲ್ಲ. ಗುರುವಿನ ಬಳ ಹೋದ್ರೆ ಒಂದಿಷ್ಟು ಅವ್ರು ಹೇಳಿದಂಗೆ ನಾವು ಕೇಳಬೇಕಾಗ್ತಾರೆ. ಬೆಳಗ್ಗೆ ಬೇಗ ಸ್ನಾನ ಮಾಡೋದಿಲ್ಲ, ಅವರು ಏನಾದರೂ ಒಂದಿಷ್ಟು ಕಟ್ಟು ಕರಾರುಗಳಿರ್ತದೆ, ಕಟ್ಟು ಕರಾರುಗಳನ್ನು ನಾನು ಕೇಳಲಿಕ್ಕಾಗೋದಿಲ್ಲ. ಗುರುವಿಗೆ ಏನು ಬೇಕು ನಾ ಮಾಡ್ತೀನಿ, ಭಕ್ತಿ ನನ್ನಲ್ಲಿ ಅದ, ಆಯಿತು ನೀನು ಏನು ಕೇಳ್ತಾರೆ ಕೇಳಿ ಕಳಿಸ್ಕೊಡು.
ಅಂದಾಗ ಗುರುಗಳಂತಾರ, ನಿಮ್ಮಲ್ಲಿ ತೆಗೆದು ಇಸ್ಕೊಂಡು ಹೋಗೋದಕ್ಕೆ ನಾನು ಬಂದಿಲ್ಲ, ನಿಮ್ಮ ದಕ್ಷಿಣೆ ನನಗೆ ಬೇಕಾಗಿಲ್ಲ, ನಿಮ್ಮ ಮನೆಯೊಳಗೆ ನಾ ಪೂಜೆ ಮಾಡ್ಕೊಳ್ಬೇಕು, ನನಗೆ ಸಂತೋಷ ಅನ್ಸದ ಅಂತಾರ ಗುರುಗಳು. ಅವಾಗ ಅಂತಾನವ, ಇದು ಏನಪ್ಪಾ ಅಂತ ಚಿಂತೆತ್ತವ ಶಿಷ್ಯಾಗ. ಒಟ್ಟ ಮನೆ ಬಿಟ್ಟು ಹೋಗಂಗೆ ಕಾಣುತ್ತಿಲ್ಲ ಗುರುಗಳು. ಹೆಂಡತಿ ನೋಡಿದ್ರೆ ಬಹಳ ಸಂತೋಷ ಆಗ್ಯದ, ಗುರುಗಳು ಮನೆಗೆ ಬಂದಾರ, ಗುರುವಿನ ಪಾದ ಪೂಜೆ ಆಗ್ತಾರ, ಲಿಂಗ ಪೂಜೆ ಆಗ್ತಾರ ಅಂದ ಬಳಿಕ ಯಾರು ಬೇಡಂತೀರಿ ಹೇಳ್ರಮ್ಮ? ಬೇಡಂತೀವಿ ನಾವೆಲ್ಲ, ತಾವಾಗೆ ಬಂದಾರ ಅಂದ ಬಳಿಕ ಸಾಧ್ಯವಿಲ್ಲದ ಮಾತು. ಆಯ್ತಂತ ತಿಳ್ಕೊಂಡು ಹಂಗೋ ಹಿಂಗೋ ಮಾಡಿ ಒತ್ತಾಯ ಮಾಡಿ ಆ ಗಂಡನ ಮನೆಗೆ ಕರ್ಸ್ಕೊತಾಳ. ಅವಾಗ ಸಂಕಟ ಆಗ್ಯದ ಗುರುಗಳು ನೋಡಿದ ತಕ್ಷಣ ಸಂಕಟ ಆಗಿತ್ತು. ಆಯಿತು, ಸ್ನಾನ ಮಾಡಿಸ್ತಾಳೆ ಗುರುಗಳಿಗೆ, ಪ್ರಸಾದ ಕಡಿಮೆ ಮಾಡ್ತಾಳೆ. ಎಲ್ಲ ಸ್ನಾನ ಪೂಜೆ ಮುಗಿದ ಬಳಿಕ ಪ್ರಸಾದಕ್ಕೆ ಬಡಿಸ್ತಾರೆ. ಪ್ರಸಾದ ಬಡಿಸಿದ ಬಳಿಕ ಸಾಷ್ಟಾಂಗ ಹಾಕಬೇಕಲ್ಲ, ಸಾಷ್ಟಾಂಗ ಹಾಕಿದ್ರು. ಸಾಷ್ಟಾಂಗ ಹಾಕಿದ ಬಳಿಕ ಮನೆತನಕ್ಕೆ ಒಳ್ಳೆಯದಾಗಲಿ ಅಂತ ಗುರುಗಳು ಹೇಳಬೇಕಲ್ಲ. ಹೇಳಿದಾಗ ಏನಂತಾರ, ಗುರುವಿಂದ ಒಂದೇ ಮಾತದ ಅಲ್ಲಿ. ಏನು ಮಾತಂದ್ರ, ನೋಡಪ್ಪ ನೀನು ನಿನ್ನ ಮನುಷ್ಯ ನೋಡಿದ್ರೆ ಸ್ನಾನ ಮಾಡಂಗೆ ನೀ ಕಾಣವಲ್ಲಿ ನನಗೆ. ಯಾವಾಗಲೂ ಮನುಷ್ಯ ಸ್ವಚ್ಛ ಇರಬೇಕು, ನೀ ಸ್ವಚ್ಛ ಇಲ್ಲ, ಹೊಲದೊಳಗೆ ದುಡಿಯದ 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 ಆಗ್ಯದ, ಅದಕ್ಕೆ ನಾ ಹೇಳ್ದಂಗೆ ಕೇಳ್ಬೇಕು ನೀ ಅನ್ನೋದ್ರೊಳಗೆ ವಂತಾನ ಇದು ಹಿಂಗೆ ಬರ್ತದ ನಂಗೆ ಗೊತ್ತಿತ್ತು. ಅದಕ್ಕೆ ಗುರುಗಳ ಐದು ಸಾವಿರ ಬಿಟ್ಟು ಹತ್ತು ಸಾವಿರ ಕಾಣಿಕೆ ತೊಗೊಂಡು ಹೋಗಿಬಿಡ್ರಿ ಅಂತ ಯಾಕೆ ಕೇಳಿದೆ ಅಂದ್ರೆ ಇದಕ್ಕೆ ಹೇಳಿರೋದಂತ ನಾವು ಶಿಷ್ಯ. ಶಿಷ್ಯನ ಸುದ್ದು ಮಾಡ್ತಕ್ಕಂಥವನು ನಿಜವಾದ ಗುರು ಆಗ್ತಾನೆ. ಅದು ಕೆಟ್ಟ ಮನುಷ್ಯ ಇಲ್ಲ ಇಲ್ಲಿ. ಕೊನೆಗೆ ಮತ್ತಂತಾರೆ ಗುರುಗಳು, ಆಯ್ತು ಗುರುಗಳು ಏನು ಹೇಳ್ರಿ ಅಂದಾಗ, ನೋಡು ಪ್ರತಿನಿತ್ಯ ಎರಡು ಸಲ ಸ್ನಾನ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು, ಹಣೆಗೆ ವಿಭೂತಿ ಹಚ್ಕೋಬೇಕು ಅಂತ ಇಷ್ಟೆಲ್ಲ ಹೇಳಿದ್ರು. ಅವಾಗ ಎಷ್ಟು ಸಂಕಟ ಎತ್ತಂದ್ರೆ ಶಿವನೇ ಬಲ್ಲ. ಗುರುಗಳೇ ಬೇಕಾದ್ರೆ ಮನೆಯೊಳಗೆ ಪ್ರಸಾದ ಮಾಡಿರಿ, ಇಲ್ಲಾಂದ್ರೆ ಎದ್ದು ಹೋಗಿಬಿಡ್ರಿ, ನನಗೇನು ಬೇಡದು ಅಂತ ನಾವು ಶಿಷ್ಯ. ಬೇಕಿದ್ರೆ ಪ್ರಸಾದ ಮಾಡ್ರಿ, ಬ್ಯಾಡಾಗಿತ್ತು ಹಂಗೆ ಹೋಗಿಬಿಡ್ರಿ, ಇವೆಲ್ಲ ನಡ್ಸೋಕೆ ಆಗಂಗಿಲ್ಲ ನನಗೆ, ನಾನು ರೈತಿದ್ದೀನಿ, ಕೆಲಸ ಮಾಡಬೇಕು ಅಂತ ಅಂದಾಗ ಗುರುಗಳು ಮತ್ತಂತಾರ, ಇದಷ್ಟು ಆಗಲ್ಲ ಅಂತ ಹೇಳ್ತೀಯಪ್ಪ, ಆದ್ರೆ ಎರಡೊತ್ತು ಸ್ನಾನ ಮಾಡು, ಹಣೆಗೆ ವಿಭೂತಿ ಹಚ್ಕೊಂಡು ಹೋಗು, ದೇವ್ರ ಪೂಜೆ ಬೇಡ. ಆ ಆಗೋದಿಲ್ಲ ಅಂತ ಸುದ್ದಿ ಹೇಳಬೇಡ್ರಿ, ಪೂಜೆ ಪುನಸ್ಕಾರ ಅಂತಂದ. ಸುದ್ದಿ ನಮ್ಗೆ ಪೂಜೆದ್ದು ಬೇಡ ಬೇಡ, ನಮ್ಗೆ ಬೇರೆ ಏನಿದ್ರೆ ಹತ್ತು ಚೀಲ ಕೊಡ್ತೀನಲ್ಲ ಜೋಳ, ನನಗೆ ಇಪ್ಪತ್ತು ಚೀಲ ಕೇಳ್ರಿ ಕೊಡ್ತೀನಿ, ಇದು ಪೂಜೆ ಮಾಡ್ರಿ, ನನಗೆ ದೇವ್ರ ಹಣೆಗೆ ವಿಭೂತಿ ಹಚ್ಕೊಳ್ರಿ ಅಂದ್ರೆ ಅದು ಆಗದೇ ಇರುವಂಥ ಕೆಲಸ ಅಂದ. ಕೊನೆಗೆ ಏನು ಹೇಳ್ದ, ಎರಡು ಸಾರಿ ಸ್ನಾನ ಮಾಡೋದಾಗಲ್ಲ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡು, ಲಿಂಗ ಪೂಜೆ ಮಾಡ್ಕೋ, ವಿಭೂತಿ ಹಚ್ಕೋ. ಗುರುಗಳು ಯಾಕ್ರಿಪ್ಪ ನಮ್ಮ ಕೈ ಬಿಡ್ರಿ, ನಮ್ಗೆ ಹೋಗ್ತೀವಿ, ಸುಮ್ಮ ಪ್ರಸಾದ ತೊಗೊಂಡು ಹೋಗ್ರಿ, ಇದು ಯಾವುದೂ ಆಗಲ್ಲ ಅಂತ ಮತ್ತೆ ಬೇಡ್ತಾನೆ ನಮ್ರ ವಿನಯದಿಂದ. ಬೇಡಿದ್ರೆ ಕೇಳೋದು ಒಟ್ಟ ನನ್ನ ಶಿಷ್ಯಾಗ ಸಂಸ್ಕಾರ ಕೊಡಿಸ್ಬೇಕನ್ನುವಂಥ ಶಿಷ್ಯರಿಗೆ ಖುಷಿ ಗುರುಗಳಿಗೆ, ಆದ್ರೆ ಸಂಸ್ಕಾರ ಅಂತೇಳಿ ಬರುತ್ತಿಲ್ಲ ಅವರು. ಒಟ್ಟು ನಾನು ದುಡಿಬೇಕು ಹೊಲದೊಳಗೆ, ಮನೆಯನ್ನು ಬೆಳೆಸಬೇಕು, ಹೆಂಡತಿ ನೋಡಬೇಕು, ಮಕ್ಕಳು ನೋಡಬೇಕು ಅಂತ ಭಾವ. ಒಟ್ಟು ಒಳ್ಳೆ ಮನುಷ್ಯ ಇದ್ದಾನೆ, ಸ್ನಾನ ಮಾಡಲ್ಲ ಅವನು. ಹೆಂಗಾರ ಮಾಡಿ ನನ್ನ ಶಿಷ್ಯ ಸ್ನಾನ ಮಾಡಿಸ್ಬೇಕಂತ ಅವರು ಒಟ್ಟು ಒಪ್ಕೋಬೇಕು. ಆದ್ರೆ ಕೊನೆಗೆ ನಂತರ ಪೂಜೆ ಮಾಡೋಕ್ಕಾಗಲ್ಲ ಅಂದ್ರೆ ಒಪ್ಕೊತೀನಿ, ಒಳ್ಳೆಯದು. ಬೆಳಗ್ಗೆ ಸ್ನಾನ ಮಾಡಬೇಕು. ಬೆಳಗ್ಗೆ ಸ್ನಾನ ಮಾಡಿ ವಿಭೂತಿ ಹಚ್ಕೊಂಡ್ರೆ ಮಾತ್ರ ನಿನ್ನ ಮನೆಯೊಳಗೆ ಪ್ರಸಾದ ಮಾಡುತ್ತೀನಿ, ಇಲ್ಲಾಂದ್ರೆ ನಾನು ಪ್ರಸಾದ ಮಾಡೋದಿಲ್ಲ. ಗುರುಗಳೇ ಬೇಗ ಎದ್ದು ಹೋಗ್ಬಿಡ್ರಿ, ಪ್ರಸಾದ ಮಾಡಿಬಿಡ್ರಿ ನಮ್ಮ ಮನೆಯೊಳಗೆ, ಎದ್ದು ಮೊದಲು ಹೋಗ್ರಿ ಅಂತಂದ್ರೆ ಹಿಂಗೆ ನೇರವಾಗಿ. ಅವಾಗ ಅಂತಾರೆ ಗುರುಗಳು, ಇದು ಆಗಲ್ಲ ಅಂದ್ರೆ ಒಪ್ಕೋತೀನಪ್ಪ, ಬೆಳಗ್ಗೆ ಸ್ನಾನ ಮಾಡು, ವಿಭೂತಿ ಹಚ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತೀಯಲ್ಲ, ವಿಭೂತಿ ಹಚ್ಕೊಂಡವ್ರ ಮುಖ ಆದರೂ ನೋಡು, ವಿಭೂತಿಯನ್ನ ಹಚ್ಕೊಂಡವ್ರ ಮುಖ ಆದ್ರೂ ನೋಡು. ಹಾ, ಇದು ಒಂದು ಜರ ಪರವಿಲ್ಲ, ಓಕೆ ಅಂದ. ಒಟ್ಟ ನಿನ್ನ ಬೆಳಗ್ಗೆ ವಿಭೂತಿ ಹಚ್ಕೊಂಡವ್ರು ನೋಡಿದ ಬಳ ಹೋಗ್ಬೇಕು, ನಿನ್ನ ಕೆಲವು ನಿನ್ನ ಕಾರ್ಯಗಳಿದಾವ ನೋಡ್ಕೋಬೇಕು ಅನ್ನುವಂಥ ಮಾತು ಗುರುಗಳು ಹೇಳಿದಾಗ ಆ ಮಾತಿಗೆ ಒಪ್ಪಿಕೊಂಡು ಆಯ್ತ್ರಪ್ಪ ಗುರುಗಳೇ, ನೀವು ಹೇಳ್ದಂಗೆ ನಡೆಸ್ಕೊಡ್ತೀನಿ, ಪ್ರಸಾದ ನಡೀಲಿ ಅಂತ. ಆಯ್ತು ಗುರುಗಳು, ಪ್ರಸಾದ ಆಗ್ತದ, ಮನೆ ತನಕ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಆಶೀರ್ವಾದವನ್ನು ಮಾಡ್ತಾರೆ ಗುರುಗಳು. ಆಶೀರ್ವಾದ ಆದ ಬಳಿಕ ಗುರುಗಳು ಮನೆಗೆ ಹೋಗ್ತಾರೆ. ವಿಭೂತಿ ಪಟ್ಟ ಹಚ್ಚಿದವ್ರು ಹುಡುಕ್ಬೇಕಲ್ಲ, ಇದು ಚಿತ್ತಿ ಬೆಳಗ್ಗೆ ಒಂದೆರಡು ದಿನ ಮೂರು ದಿನ ವಿಭೂತಿ ಪಟ್ಟ ಹಚ್ಕೊಂಡು ಕಣ್ಣಿಗೆ ಬಿದ್ದಿರಿ, ಯಾವುದೋ ಒಂದಿನ ಊರಿಗೆ ಹೋಗ್ಬೇಕಾಗ್ಯದ. ಒಂದಿನ ಊರಿಗೆ ಹೋಗ್ಬೇಕಾಗ್ಯದ, ಯಾರು ಸಿಗ ಇಡೀ ಊರೊಳಗೆ ಓಣಿ ಓಡಾಡ್ತಾನ, ವಿಭೂತಿ ಸಿಗ್ತಿಲ್ಲ. ನೋಡ್ರಿ ಎಷ್ಟು ಜನ ವಿಭೂತಿ ಹಚ್ಕೊಂಬಂದ್ರಿ, ಎಷ್ಟು ಖುಷಿ ಆಗೈತೆ ನನಗೆ. ಹಾಂ, ಎಷ್ಟು ಜನ ಹಚ್ ಹಚ್ಕೊಂಬಂದ್ರಿ ವಿಭೂತಿ ಹೇಳ್ರಿ? ದಿನ ಹೇಳ್ತೀನಿ ವಿಭೂತಿ ಹಚ್ಕೊಂಬರ್ರಿ ಅಮ್ಮ. ಹಾಂ, ಎಷ್ಟು ಚಲೋ ವಿಭೂತಿ ಹಚ್ಚೋದ್ರಿಂದ ಎಷ್ಟು ಆನಂದ, ನೆಮ್ಮದಿ, ಸಂತೋಷ. ನಮ್ಮ ವೀರಶೈವರ ಪದ್ಧತಿಗಳನ್ನು ಒಂದಿಷ್ಟು ಆಚರಣೆಯನ್ನು ಮಾಡಬೇಕಲ್ಲ ನಾವೆಲ್ಲ. ನೋಡಿ ನಮ್ಮ ನಿಂಗೂ ಎಷ್ಟು ಚಲೋ ಹಚ್ಕೊಂಬಂದಾನ ಬಂಗಾರ. ಹಾಂ, ಇವ ಕಾಣಲಿಲ್ಲ ಈಗ, ಯಾವಾಗ ಕಾಣಲಿಲ್ಲ ಹೊಲಕ್ಕೆ ಕೊಟ್ಟ ಏನ ಆಗಲಿ ನೋಡಿ ಒಟ್ಟು ನೋಡೋಣ ಅಂತೇಳಿ ಹೊಲಕ್ಕೆ ಹೋಗೋದ್ರೊಳಗೆ ಒಬ್ಬ ಮನುಷ್ಯ ಹಾಗೆ ತೆಗ್ಗು ತೋಡಕತ್ತಿದ್ದ. ತೋಡುವಂಥ ಸಂದರ್ಭದೊಳಗೆ ಅವ ಸ್ನಾನ ಪೂಜೆ ಮಾಡ್ಕೊಂಡು ತೆಗ್ಗು ತೋಡ್ಲಕತ್ತಿದ್ದ. ಇವ ಏನು ಮಾಡಿದ, ಇನ್ನೇನು ತೆಗ್ಗು ತೋಡಿದ, ಅವ ಸಿಕ್ತು ಅಂತಾನ. ನಾ ನೋಡಿದೆ ಸಿಕ್ತು, ನಾ ನೋಡಿದೆ, ನಾ ನೋಡಿದೆ ಅನ್ನೋದನ್ನ ನೋಡಿದೆ ಅನ್ನೋದು ಓಡುವಂತೆ. ಎಲ್ಲಿ ಓಡೋತ್ವಾ, ಎಲ್ಲಿ ಎಲ್ಲಿಗೆ ಹೋಗಿ ಓಡೋಗ್ಬೇಡ, ನನಗೆ ಸಿಕ್ತು, ನೀ ಸಿಕ್ತು ಅಂತ ಹೇಳಿದಿಲ್ಲ, ನಾ ನೋಡಿದೆ, ನಾ ನೋಡಿದೆ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಕರೆದ ಅವಾಗ ಕರೆದು ನೋಡಿಯಲ್ಲ, ಯಾರು ಬೇಡ, ಯಾರು ಬೇಡ ಅಂತ ತಿಳ್ಕೊಂಡು ಏನು ಹೇಳ್ತಾನೆ ಗೊತ್ತಾನೋ, ಅವನಿಗೆ ಬಂಗಾರದ ನಾಣಿ ಗುಂಡಿ ಸಿಗ್ತಿರ್ತದೆ, ಸಣ್ಣ ಬಿಂದಿಗೆ ಸಿಗ್ತಿರ್ತದೆ. ಇದ್ರೊಳಗ ತೆಲಿಗರ್ಧ ಭಾಗ ತಗೊಳ್ಳೋಣ, ಯಾರಿಗೆ ಬೇಡ ನಿನಗೆ ಒಳ್ಳೆ ಅಂತ ತಿಳ್ಕೊಂಡು ತೆಲಿಗರ್ಧ ಭಾಗ ಮಾಡ್ಕೋತಾರ. ಇದು ಯಾರ ಆಶೀರ್ವಾದ ಆಯ್ತು ಇಲ್ಲಿ? ಗುರು ಹೇಳಿದ ಮಾತನ್ನ ಕೇಳಿದ್ದಕ್ಕಾಗಿ. ಹಂಗ ಇಲ್ಲಿ ದಂಡರಾಯನೂ ಸಹಿತವಾಗಿ ಗುರು ಹೇಳಿದ ಪ್ರಕಾರವಾಗಿ ಚಪಾತಿ ಗಿಣ್ಣವನ್ನು ಕೊಟ್ಟಾಗ ಹೈದರಾಬಾದಿನ ಬೇದಾಡನಿಗೆ ಅವನ ಮನಸ್ಸಹಿತವಾಗಿ ಪರಿವರ್ತನೆ ಆಗ್ತದೆ. ಅವನು ಸಹಿತವಾಗಿ ಮುಂದೆ ಚೋರತನವನ್ನು ಕಳ್ಳತನವನ್ನು ಬಿಟ್ಟು ಮುಂದೆ ಒಳ್ಳೆಯ ಕಾಯಕದತ್ತ ಸಾಗುತ್ತಾನೆ. ಹಿಂಗ ಶರಣರು ಅನಂತ ರೀತಿಯ ಕಾಯಕವನ್ನ ಮಾಡುತ್ತಾ ಹೊರಟಿದ್ದಾರೆ ಕರೆ. ಆದರೆ ಶರಣರು ಸಂತ ಮಹಾತ್ಮರು ಎಂದಿಗೂ ಒಂದು ಊರೊಳಗ ಉಳಿದುಕೊಳ್ಳುವುದಿಲ್ಲ. ಮುಂದ ಇನ್ನು ಮುಂದೆ ನಾನು ಹೋಗಲೇಬೇಕಾಗ್ಯದ.
ನನ್ನ ಪಯಣ ನಡೀತದೆ ಅಂತ ತಿಳ್ಕೊಂಡು ಬೆಳಗುಪ್ಪಿಯತ್ತ ಪಯಣವನ್ನು ಮಾಡ್ತಾರೆ ಇಲ್ಲಿ ಶರಣರು. ಬೆಳಗುಪ್ಪಿಯತ್ತ ಪಯಣವನ್ನ ಮಾಡುವಂತಹ ಸಂದರ್ಭದೊಳಗ ಒಬ್ಬ ಒಬ್ಬ ಮನುಷ್ಯನಿಗೆ ಕರ್ಣಶೂಲಿ ಅಂತಂದ್ರ ಕಿವಿ ನೋವಾಗ್ಯದೆ. ಹಾದಿಯಲ್ಲಿ ಹೋಗುವಂತಹ ಸಂದರ್ಭದೊಳಗ ಕಿವಿ ನೋವಾಗಿತ್ತು. ಎಲ್ಲಿ ಡಾಕ್ಟರ್ಗಳಿಗೆ ತೋರಿಸಿದರೂ ಸಹಿತವಾಗಿ ಕಿವಿ ನೋವಿನ ಬಾಧೆ ಕಡಿಮೆ ಆಗಿಲ್ಲ. ಎಲ್ಲಿ ತೋರಿಸಿದ್ರು ಸಹಿತ ಕಿವಿ ನೋವಿನ ಬಾಧೆ ಕಡಿಮೆ ಆಗಿಲ್ಲ. ಮತ್ತೆ ಎಲ್ಲ ಅಣ್ಣ ತಮ್ಮ ಬಹಳ ಚಲೋ ಒಳ್ಳೆ ಜನ ಆರೋಗ್ಯದಲ್ಲಿ ಕಿವಿ ನೋವಿನ ಸಂಕಟದಿಂದ ನೋವು ತಡಿಲಿಕ್ಕಾಗುತ್ತಿಲ್ಲ, ಏನ್ ಮಾಡೋದು ಅಂತ ತಿಳ್ಕೊಂಡು ದುಃಖ ತಪ್ತನಾಗಿ ಕುಳಿತುಕೊಂಡಿದ್ದ. ಆಗುತ್ತೋ ನಾ ಸತ್ತು ಹೋಗಿ ಬಿಡ್ಬೇಕಂತ ನಾ ಕೊನದೊಳಗವ. ಈ ಕಿವಿ ನೋವಿನ ಬಾಧೆ ತಡಿಲಿಕ್ಕೆ ಆಗ್ತ ಯಾವ ಡಾಕ್ಟರ್ಗಳು ಯಾವ ವೈದ್ಯರುಗಳು ಸಹಿತವಾಗಿ ನನ್ನ ಕಿವಿ ನೋವಿನ ಬಾಧೆಯನ್ನು ಕಡಿಮೆ ಮಾಡ್ತಿಲ್ಲ ಅಂತ ತಿಳ್ಕೊಂಡು ಅತ್ಕೋತ ಕೂತಿದ್ದ. ಅದು ಕಿವಿಗೆ ಬೀಳುತ್ತದೆ, ಶರಣರ ಕಿವಿಗೆ. ಯಾವಾಗ ಕಿವಿಗೆ ಬಿತ್ತು ಅವನಂತಲ್ಲೇ ಬರುತ್ತಾರೆ, ಯಾಕೆ ದುಃಖ ಮಾಡ್ಲಾಕತ್ತಿ ಅಂದಾಗ, ಯಪ್ಪ ನನಗ ಕಿವಿ ನೋವಿನ ಬಾಧೆಯಾಗ್ಯದ, ಈ ಬಾಧೆಯನ್ನ ತಡಿಲಿಕ್ಕಾಗ ಶೂಲಿ ಬಹಳ ಆಗಿ ದುಃಖ ಮಾಡಿದಾಗ ಶರಣರು ಪರಿಹಾರವನ್ನ ಮಾಡ್ತಾರೆ. ಹೆಂಗ ಕಷ್ಟ ಬಂದಾಗ ಭಗವಂತನ ಕಾಲವಾಗಿರುತ್ತ ನಂಬಿಕೆ ಇರಬೇಕು. ಒಳಗ ನಂಬಿಕೆ ಇದ್ರೆ ಮಾತ್ರ ಭಗವಂತ ಎಂಥ ಕಷ್ಟ ಕಠಿಣ ದುಃಖ ದುಃಖಗಳು ಬಂದರೂ ಸಹಿತವಾಗಿ ನಮ್ಮನ್ನ ದೂರ ಮಾಡಿ ಕಾಪಾಡ್ತಾನೆ. ಹೇರೂರು ವಿರೂಪ ಅಂತ ಕೇಳಿರ್ಬೋದಂತ ನಾ ತಿಳ್ಕೊಂಡೇನಿ. ಹೇರೂರಿನ ವಿರೂಪ ಅವಧೂತರನ್ನುವಂಥ ತಾವೆಲ್ಲ ಕೇಳಿರಿ. ಪವಾಡಗಳು ಅನರ್ಘ್ಯವಾಗಿರ್ತಕ್ಕಂಥ ಪವಾಡಗಳಿದ್ದಾವೆ. ಅದರೊಳಗ ಆ ಪುರಾಣದಲ್ಲಿ ಅನ್ವೇಷ ಆಗ್ತೀನಿ ನಿಮ್ಗಂದ್ರೆ ವೆಂಕಯ್ಯ ಶೆಟ್ಟಿ ಅಂತ ಮನುಷ್ಯ ವ್ಯಾಪಾರಿ. ಆ ಮನುಷ್ಯ ವ್ಯಾಪಾರ ಆದ್ರ ಒಳ್ಳೆ ಮನುಷ್ಯ ಇದ್ದ, ಚಂದ ವ್ಯಾಪಾರ ಮಾಡಿದ್ದ, ಬೆಲ್ಲದ ವ್ಯಾಪಾರ ಅಂಗಡಿ ಇತ್ತು, ಬಹಳ ನಷ್ಟ. ಮಾತಿನ ಮನುಷ್ಯ ತೆಗೆದು ಬಂದ ಹೋಗಿ ಸಾಲ ಕಟ್ಟುತ್ತಿದ್ದ, ಒಂದಿಷ್ಟು ಲಾಭ ಸಿಗುತ್ತಾರೆ ಅಂತ ತಿಳ್ಕೊಂಡು ಸಾಲ ಮಾಡಿ ಬಂಡವಾಳ ಹಾಕಿದ್ದ. ಬೆಲ್ಲದ ವ್ಯಾಪಾರದೊಳಗೆ ನಷ್ಟ, ಬಹಳ ನಷ್ಟ ಅದ್ದ ಸಾಲ ಮನುಷ್ಯ ಬಹಳ ಸಾಲ ಆಯ್ತು. ಈ ಸಾಲ ಮುಟ್ಸೋದು ಹೆಂಗ? ಮರ್ಯಾದೆ ಹೋಗ್ತಾರೆ, ಮಾನಕ್ಕಿಂತ ಮರ್ಯಾದೆ ಬಹಳ ದೊಡ್ಡದು, ಇದ್ರ ಅಟ್ಟ ಅಟ್ಟಾರ ಅಂತ ತಿಳ್ಕೊಂಡು ಕಣ್ಣೀರ್ ಹಾಕ್ಲಕತ್ತಿದ. ಹೆಂಡತಿ ಮಕ್ಕಳಿದ್ದಾರ, ಏನ್ ಮಾಡೋದು ಚಿಂತೆ ಎತ್ತು ವೆಂಕೋಬಯ್ಯ ಶೆಟ್ಟಿಗೆ, ಹೆಂಗ ಮಾಡೋದು? ಮನೆ ಮನೆ ಕೇಳಿದಾಗ ಅವ್ರಿಗೆ ಹೇಳೋದು ಇದ್ರ ಅವು ಯಾರು ನಡ್ಸೋದಿಲ್ಲ, ದಿನ ಇಂಥ ಅಮೌಂಟ್ ಒಬ್ಬ ಮಾಡ್ತಾರೆ, ಸಾಲ ಬಹಳ ಚಲೋ ಇಸ್ಕೊಂಡು ಏನ್ ಮಾಡ್ತಾರೆ, ಕೊಡ್ತೀನಿ ಹೇಳಿ, ಎಲ್ಲಿ ನೋಡೋಣ ಹೇಳು, ಹಾ ಕೊಟ್ಟಿರಪ್ಪ ತಡೀರಿ, ಕೊಟ್ಟಿರುವಾಗ ಸಮಯ ನಿಮ್ಮದು, ಮರಳಿ ನಾ ಕೊಡಕತ್ತೀನಿ, ನಾನು ಯಾವಾಗ ಕೊಡ್ತೀನಿ ಅವಾಗ ಇಸ್ಕೋರಿ. ಮತ್ತೆ ಎದುರಿಗೆ ಅವ್ರಿಗೆ ಹೇಳಿ ಅವ್ರು ಬಾಳ ಮಾಡಿ ಬಡದಾಟ ಮಾಡ್ತಾ ಇದ್ದಾರೆ. ಹೌದು, ಹೆಂಗಾಗ್ಯದ ಬೇಕಾದ್ರೆ ಹಾಲು ಬೋಲುಂಡ ಸಾಲಿಗೆ ಸಣ್ಣ ಕೇಳಿದಾಗ ಚೇಳಂತ ಸರ್ವಜ್ಞ. ಹಾ ಎಷ್ಟು ಸಂಕಟ ಕೊಟ್ಟ ಕಟ್ಲಿಕ್ಕೆ ಆಗ್ತದ, ಇನ್ನೊಬ್ರು ನಾನು ಮಾಡುವುದು ಹೆಂಗ ಏನು ಎತ್ತಂತಕ್ಕಂಥದ್ದು ಬೇಕ. ಸಾಲ ಎರಡು ಮೂರು ವರ್ಷ ಐದು ವರ್ಷ ಕೊಡದೇ ಇದ್ರೆ ಅವ್ರದೇ ಆಗಿರ್ತಕ್ಕಂಥ ಅವ್ರಿಗೂ ವಿಚಾರಗಳವೆ. ಇವರು ಸಾಲ ಮಾಡಿದರೂ ಸಹಿತವಾಗಿ ಕೊಡ್ಬೇಕಂತ ಆಸೆ ಇರ್ತಾರೆ ಅವರಿಗೂ. ಪಾಪ ವಿಧಿಕರ್ಮ ಅಂತಕ್ಕಂಥದ್ದು ಯಾರನ್ನು ಬಿಟ್ಟಿಲ್ಲ. ಅದೇನು ಅವರಿಗೂ ತೊಂದರೆಗಳಿದ್ರೆ ಆಪ ಬರ್ತಾರೆ, ಬಡ್ಡಿ ಕಟ್ಟಬೇಕು, ನಾಳೆ ಹೋಗಿ ಬಡ್ಡಿ ಬೇಕಾ, ಇನ್ನೂ ಸಂಬಂಧ ಅದು ಆಗಿಲ್ಲ. ವಿಧಿಕರ್ಮದ ಯಾರದೂ ನಡೆಯುವುದಿಲ್ಲ, ಅಷ್ಟು ಸಂಕಟಗಳಿಗೆ ಮಾಡ್ತದೆ ಇದು. ಇದು ಪ್ರಾರಬ್ಧ ಕರ್ಮ ಅಂತಕ್ಕಂಥ ವೆಂಕೋಬಯ್ಯ ಸಹಿತ ಪ್ರಾರಬ್ಧ ಕರ್ಮ. ಯಾವಾಗ ದುಃಖ ಆಯ್ತಾ, ಸಾಲಗಾರರ ಮನೆಗೆ ಬಂದು ಕುಳಿತುಕೊಳ್ತಾ ಮಾನ ಮರ್ಯಾದೆ ಹೋದೆ ಇದ್ದು ನಸ್ತಂಗ ಹಾಕ್ತಾರಂತ ತಿಳ್ಕೊಂಡು ಕಂಪ್ಲಿ ಹೊಳೆ ಬರ್ತದೆ. ಆ ಕಂಪ್ಲಿ ಹೊಳೆಗೆ ಕಲ್ಲು ಕಟ್ಟಿಕೊಂಡು ಸತ್ತು ಬಿಡಬೇಕಂತಾನ. ಇಲ್ಲಿ ಕರ್ಣಶೂಲಿಯಾದ ಮಹಿತವಾಗಿ ಉಡ್ಲೊಳಗ ಕಲ್ಲು ಕಟ್ಟಿಕೊಂಡು ಸತ್ತು ಹೋಗಿ ಬಿಡಬೇಕು. ಈ ಕರ್ಣಶೂಲಿಯ ಕಿವಿ ನೋವಿನ ಬಾಧೆಯನ್ನ ತಡಿಲಿಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡು ಕೊನೆ ಪ್ರಯತ್ನವನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ತಾನ. ಹಂಗ ವೆಂಕೋಬಯ್ಯ ಶೆಟ್ಟಿ ಸಹಿತವಾಗಿ ಹೆಂಗ ಅಂತಂದ್ರ ಮಧ್ಯರಾಜ್ಯದ ಕಂಪ್ಲಿ ಹೋಗ್ಯಾನೆ ಆ ಮನುಷ್ಯ. ಇನ್ನೇನು ಸೊಂಟಕ್ಕೆ ದೊಡ್ಡದೊಂದು ಕಲ್ಲು ಕಟ್ಟಿಕೊಂಡು ಹೊಳಿಗೆ ಹಾರಿ ಬಿಟ್ರೆ ಮೇಲೆ ಎದ್ದೇಳಬಾರದು, ನನ್ನ ಶವ ಯಾರಿಗೂ ಸಿಗಬಾರದು ಅಂತಾನೆ ವೆಂಕೋಬಯ್ಯ ಶೆಟ್ಟಿ ಅಂತ ತಿಳ್ಕೊಂಡು ಇನ್ನೇನು ಹೊಳಿಯೊಳಗೆ ಹೆಜ್ಜೆ ಹಾಕ್ಲಾಕ್ ಕೊಟ್ಟಿದ್ದ. ಮಧ್ಯರಾತ್ರಿ ಆಗಿತ್ತು, ಹನ್ನೆರಡವರೆ ಹಿಂಗೆ. ಹೇರೂರಿನ ವಿರೂಪಾವಧೂತರು ಮಧ್ಯರಾತ್ರಿ ಹನ್ನೆರಡು ಹನ್ನೆರಡರ ಹನ್ನೆರಡುವರೆ ಸುಮಾರಿಗೆ ಬರ್ತಾರ. ಇನ್ನು ಇನ್ನೇನು ಇನ್ನು ಹೊಳ್ಳಿ ಹೊಳ್ಳಿಯೊಳಗ ಬೇಕನ್ನಗ ನಿಲ್ಲು ನಿಲ್ಲು, ಇನ್ನು ನಿನ್ನ ಬಂದಿಲ್ಲ ಮರಣ. ಹಾಗೆ ಸಾಯುವುದಕ್ಕ ಶಿವನ ಪ್ರೇರೇರಣೆ ನಿನಗೆ ಹಾಗಿಲ್ಲ, ನಿನ್ನ ಮರಣ ಬಂದಿಲ್ಲ, ಮರಣ ಬರಲಾರದೆ ಆಯುಷ್ಯವನ್ನು ಜೀವನ ಕಳೆದುಕೊಳ್ಳಬೇಡ, ನಿಲ್ಲು ನಿಲ್ಲು ಅಂತ ತಿಳ್ಕೊಂಡು ಮಧ್ಯರಾತ್ರಿ ಹೇರೂರಿನ ವಿರೂಪಾವಧೂತರು ನಿಲ್ಲಿಸ್ತಾರೆ. ಯಾವಾಗ ಮಧ್ಯರಾತ್ರಿ ನಿಲ್ಲಿಸಿದಾಗ ವೈಚಾತಾನೆ, ನನ್ನ ಯಾರಾದರೂ ನಿಲ್ಲಿಸ್ತಾರಂದ್ರೆ ನನ್ನನ್ನು ಕಾಪಾಡೋದಕ್ಕಾಗಿ ನಿಲ್ಲಿಸಬಹುದು. ಒಳ್ಳೆತನ ಇದ್ರೆ ಭಗವಂತ ಯಾವುದೇ ಒಂದು ರೀತಿಯೊಳಗ ನಮ್ಮನ್ನ ಕಾಪಾಡ್ತಾನೆ, ನಮ್ಮನ್ನ ರಕ್ಷಣೆಯನ್ನ ಮಾಡ್ತಾನೆ. ಇನ್ನೊಬ್ಬರಿಗೆ ನಾವು ಮೋಸ ಮಾಡಿಲ್ಲ ಅಂತ ನಮ್ಮೊಳಗ ನಂಬಿಕೆ ಇರಬೇಕು ಮೊದಲು. ಆ ನಂಬಿಕೆಯನ್ನು ಎಂದೂ ಕಳೆದುಕೊಳ್ಳಬಾರದು, ವಿಶ್ವಾಸವನ್ನು ಕಳೆದುಕೊಳ್ಳೋದಾಗಲ್ಲ. ನಂಬಿಕೆ ವಿಶ್ವಾಸವಿತ್ತು, ಇಷ್ಟೊತ್ತಿನೊಳಗ ನಿಲ್ಲು, ನಿನಗೆ ಸಾಧ್ಯವಿಲ್ಲ ಹೇಳ್ತಾ ಇದ್ದ ಬಳಿಕ ಇರಬಹುದು ನೋಡಿ. ಹಿಂಗೆ ತಿರುಗಿ ನೋಡಿ, ಬಹಳಷ್ಟು ಎತ್ತರವಾಗಿರ್ತಕ್ಕ ಮನುಷ್ಯ ಒಂದು ನೋಡಿ, ಆದ್ರೆ ಶಿವನೇ ಬನೆ ನಿಲ್ಲು ನಿಲ್ಲು ಅಂದಾಗ ಯಾರಪ್ಪ ಅಂತೇಳಿ ಪಾದ ನಮಸ್ಕಾರ ಮಾಡ್ತಾನೆ. ಚಿಂತೆ ಮಾಡಬೇಡ, ಸಾಲ ಹಾಗೆ ಮಾಡಬೇಡ, ನೀ ಸತ್ ಹೋದ್ರೆ ನಿನ್ನ ಹೆಂಡತಿ ಮಕ್ಕಳ ಗತಿ ಏನು? ಸಾಲ ಮುಟ್ಟುತ್ತದೆ, ಹೆಂಡತಿ ಹೊಲೆಯನ್ನು ಮಾರಬೇಕಾಗ್ತದೆ, ಸಾಲಗಾರರು ಬಿಡ್ತಾರೆ, ಇದಕ್ಕೊಂದು ಉಪಾಯವನ್ನ ಮಾಡಬೇಕಲ್ಲ. ಸಕ್ಕ ಹೆದರಿ ಜೀವನವನ್ನು ಕೊಳ್ಳಬೇಡ. ಕಂಪ್ಲಿ ಹೊಳೆಯೊಳಗ ಕಂಪ್ಲಿಯ ಜೋರು ಅರ್ಲ್ಯಾಕತ್ತದೆ, ಅದರೊಳಗೆ ಇನ್ನು ಬಾ ಅಂತ ತಿಳ್ಕೊಂಡು ಹಿಡ್ಕೊಂಡು ಆ ಕಂಪ್ಲಿ ಹೊಳೆಯೊಳಗೆ ಒಂದು ಹಾವು ಬರುತ್ತದೆ. ಹಾವನ್ನ ಹೇರೂರಿನ ಅವಧೂತರು ಕೈ ಹಿಡಿದುಕೊಂಡು ಉಡಿಯನ್ನ ಒಡ್ಡು ಅಂತಾರ. ಹಾವು ಹಿಡ್ಕೊಂಡಾಗ ನಮಗೂ ನಿಮ್ಗೆ ಅಟ್ಟ ಹಾಕದಿಲ್ಲ, ಆಗ್ತದ ಭಯ, ಬಹಳ ಭಯ ಆಗ್ತದೆ. ಯಾಕಂದ್ರೆ ದೂರ ಸಾಕನ್ನಂಗೆ. ಆದ್ರೆ ಗೋಬಯ್ಯ ಶೆಟ್ಟಿ ಅವರು ಇದ್ರ ಹಟ್ಟ ಅದ್ರ ಹಟ್ಟ ಅಂತ ತಿಳ್ಕೊಂಡು ಉಡಿ ಒಡ ಉಡಿ ಒಡ್ಡು ಉಡಿ ಉಡಿಯೊಳಗೆ ಹಾಕ್ತಾರ. ಈ ಇದನ್ನ ತೆಗೆದು ಹೋಗಿ ನಿನ್ನ ಮನೆಯ ಎಲ್ಲಿಯ ಮೇಲೆ ಇಡುವಂತೇಳಿ ಹೇರೂರಿನ ವಿರೂಪ ಹೇಳಿದ ವೆಂಕೋಬಯ್ಯ ಶೆಟ್ಟಿ ಅವರು ಬಂದು ಜಗಲಿಯ ಮೇಲಿಟ್ಟು ನಮಸ್ಕಾರವನ್ನ ಮಾಡಿದ್ರೆ ಬಂಗಾರದ ನಾಣ್ಯಗಳಾಗ್ತದೆ. ಹೇರೂರಿನ ಅವಧೂತರ ಬಡತನ ಇತ್ತಲ್ಲ, ಎಲ್ಲ ಬಡತನದ ಆ ಮುಗ್ಗಿ ಎಲ್ಲರಿಗೆ ಸಾಲವನ್ನು ಕಟ್ಟಿ ಒಳ್ಳೆ ಶರಣ ಸಂಕಾಶ ಇತ್ತು ಅಂದ್ರೆ ಮರಣ ನಾವೇ ಕಳುವಂತ ಪ್ರಯತ್ನವನ್ನ ಪಟ್ಟರು ಸಹಿತವಾಗಿ ಭಗವಂತನೇ ಬಂದು ನಮ್ಮನ್ನ ಕಾಪಾಡ್ತಾನೆ. ಕರ್ಣಶೂಲಿಯನ್ನ ಬಂದಿರತಕ್ಕಂಥ ವ್ಯಕ್ತಿ ಜೀವನವನ್ನೇ ಕಳೆದುಕೊಳ್ಬೇಕು, ಇನ್ನು ನಾನು ಸತ್ತು ಹೋಗ್ಬೇಕಂತ ತಿಳ್ಕೊಂಡು ಕಲ್ಲು ಕಟ್ಟಿಕೊಂಡು ಕುಳಿತುಕೊಂಡಾನ ಆ ಮನುಷ್ಯ. ಆ ಕೂಗು ಆಕ್ರಂದನ ನಮ್ಮ ಶರಣರಿಗೆ ಬೀಳುತ್ತದೆ. ಬೆಳಗುಪ್ಪಿಗೆ ಹೋಗುವಂತ ಆದಿಯೊಳಗ ಬೀದರ.
ಅನುದಿನ ಭಜಿಸಬೇಕು ಎಂಥವನ.